Moodalakirana ಸುದ್ದಿ ವಾಹಿನಿಗೆ ಸ್ವಾಗತ. ಇದು ನಿಮ್ಮ ವಿಶ್ವಾಸ ಸುದ್ದಿಯ ಪ್ರತಿ.
ತಾಲೂಕಿನ ನಮ್ಮ ನಿಮ್ಮ ನೆಚ್ಚಿನ ಅಣ್ಣನ, ನಮ್ಮ ನೆಚ್ಚಿನ ಅಣ್ಣನಾಗಿರ್ತಕ್ಕಂಥ ನೀಲಕಂಠನವರ ಇವತ್ತು ಒಂದು ಶ್ರದ್ಧಾಂಜಲಿ ಸಭೆಯಲ್ಲಿ ಬಂದಿರತಕ್ಕಂಥ ವಿಶೇಷವಾಗಿ ನಮ್ಮ ನಾಯಕರಾದಂಥ ಕೊತ್ತೂರು ಮಂಜಣ್ಣವರೇ, ಆದಿನಾರಾಯಣನವರೇ, ಬ್ಲಾಕ್ congress ಅಧ್ಯಕ್ಷ ಅಮಾನವರೇ, ರಾಮಲಿಂಗಾರೆಡ್ಡಿಯವರೇ, ವಿಶೇಷವಾಗಿ ಆ ಕುಟುಂಬದ ಎಲ್ಲ ಸದಸ್ಯರಿಗೆ, ಎಲ್ಲ ತಮ್ಮಂದರಿಗೆ ನಾನು ಯಾವತ್ತೂ ಕೂಡ ನೀಲ್ಕಂಠಣ್ಣವ್ರ ಮನೆಗೆ ಹೋದರೆ ಮಿನಿ ಹಾಸ್ಟ್ಲಪ್ಪ ಇದು, ಇದು ಹಾಸ್ಟ್ಲು ನಿಮ್ಮದು ಮನೆ ಅಂತ ಹೇಳ್ತಾ ಇದ್ದೆ. ಆ ಮಕ್ಕಳೆಲ್ಲ ಅಷ್ಟೊಂದು ಮುತುವರ್ಜಿಯಿಂದ ಬಂದು ಮಾತಾಡ್ಸ್ತಾ ಇದ್ರು. ಅಷ್ಟು ಚೆನ್ನಾಗಿರ್ತಕ್ಕಂಥ, ಅಷ್ಟು ಆ ಕುಟುಂಬದ ಅಷ್ಟು ಆ ರೀತಿ ಬೆಳ್ಕೊಂಡು ಬಂದಿರ್ತವೆ. ಅದೇ ರೀತಿ ನಮ್ಮ ತಾಲೂಕಲ್ಲಿ ವಿಶೇಷವಾಗಿ ಎಲ್ಲರೂ ಕೂಡ ನಾವು ಹೊಂದ್ಕೊಂಡು ಆ ಬ್ಲಾಕ್ congress ಅಧ್ಯಕ್ಷರಾದ ಮೇಲೆ ನಮ್ಮ ಅಭ್ಯರ್ಥಿ ಸೋತ ಮೇಲೆ ಹೇಳ್ತಾ ಇದ್ನು, ಏನೇ ಆಗಲಿ ನಾವು ನಮ್ಮ ಅಭ್ಯರ್ಥಿಯನ್ನು ಮತ್ತೆ ಗೆಲ್ಲಿಸಲೇಬೇಕು ಅಂತ ಒಂದು ಪಣವನ್ನು ತಟ್ಟಿ ಎಲ್ಲರನ್ನೂ ಕೂಡ ಎಲ್ಲ ಯಾವ್ಯಾವ ಪಕ್ಷದಿಂದ ಎಲ್ಲೆಲ್ಲಿ ಇರ್ತಾರೋ ಅವರೆಲ್ಲ ಕೂಡ ಸೇರಿಸ್ಕೊಂಡು ನಾವು ಪಕ್ಷ ಬಲಪಡಿಸಿ ನಮ್ಮ ಕೊತ್ತೂರು ಮಂಜಣ್ಣವ್ರ ಮಾತು ಉಳಿಸಬೇಕು ಅಂತ ಅವರೆಲ್ಲ ಕೂಡ ತಾಲೂಕಲ್ಲಿ ಯಾರು ಮನಸ್ತಾಪಗಳಿದ್ರೆ ಅವರೆಲ್ಲ ಕೂಡ ಸರಿ ಮಾಡಿ ಈಗ ಪಕ್ಷವನ್ನು ಕಟ್ತಕ್ಕಂಥ ಒಂದು ವ್ಯಕ್ತಿ. ನಾನು ಮೊನ್ನೆನೇ ಕೂಡ ಹೇಳಿದ್ದೆ, ನಾನು ಎಲ್ಲ ಇವ್ರು ನಮ್ಮ ಮುತ್ತೂರು ಸೇನಾನ ಹೇಳಿದ್ರು, ಎಲ್ಲ ತಾಲೂಕಲ್ಲಿ ಕೂಡ ಮಿಸಪ್ರೇಷನ್ ಆಗಿದೆ, ಅವರು ಸಂಘಗಳು ಕೊಟ್ಟಿರ್ತಕ್ಕ ದುಡ್ಡು ಭಾಳ ನಮ್ಮ ಸುಮಾರು 300-400 ಕೋಟಿ ಇವತ್ತು ತಾಲೂಕು ಕೊಟ್ಟಿರ್ತಕ್ಕಂಥವರು. ಅದೇ ರೀತಿ apex banks, DCC banks, taluk panchayat ಸದಸ್ಯರು, ವಕೀಲ ವೃತ್ತಿ ಅಧ್ಯಕ್ಷರು, ನಾವು ಯಾವತ್ತೂ ಕೂಡ ಅಧ್ಯಕ್ಷರು ಅವ್ರು ನಾನು ತಾಲೂಕು ಪಂಚಾಯತ್ ಸದಸ್ಯರು ಯಾವತ್ತೂ ಜಗಳ ಆಡೋದೆ, ನಾವು ಯಾವತ್ತೂ ನಾವು ನೀಲ್ಕಂಠ ನಾವು ಜಗಳ ಆಡೋದೆ, ಏ ಇರಪ್ಪ ಗೋಪಾಲ್ ಬಂದಮೇಲೆ ಸ್ವಲ್ಪ ಗಲಾಟೆ ಆಗ್ತದೆ, ಇರಪ್ಪ ಇರಪ್ಪ ಅಂತ ಹೇಳೋದು. ಯಾಕಂದ್ರೆ ನಾವು ಅಷ್ಟೊಂದು ಚೆನ್ನಾಗಿ ನಮ್ಮ ಮೊದಲು ನಮ್ಮ ಪೂಜ್ಯ ಗುರುಗಳಂತ ಆಲಂಗೂರು ಸಿರಣ್ಣ ಹತ್ರ ಜಗಳ ಆಡ್ತಾ ಇದ್ವು, ಆಮೇಲೆ ತದನಂತರ ನೀಲ್ಕಂಠನ ಹತ್ರ ಜಗಳ ಆಡ್ತಾ ಇದ್ವು. ಯಾಕಂದರೆ ಬುದ್ಧಿ ಮಾತುಗಳನ್ನು ಹೇಳ್ತಾ ಇದ್ರು, ನೀವು ಈ ರೀತಿ ಬೆಳಿಬೇಕಪ್ಪ, ಈ ಥರ ಮಾತಾಡಬಾರ್ದಪ್ಪ, ಈ ಥರ ಗಲಾಟೆ ಮಾಡಬಾರ್ದಪ್ಪ ಅಂತ ಹೇಳ್ತಕ್ಕಂಥ ಒಬ್ಬ ಏಕೈಕ ವ್ಯಕ್ತಿ ಅಂದರೆ ನಮ್ಮ ಆಲಂಗೂರು ಸಿರಣ್ಣ ಆದಮೇಲೆ ಅವರೇ. ಯಾಕಂದರೆ ವಿಶೇಷವಾಗಿ ಈ ಪಕ್ಷವನ್ನು ಕಟ್ಟಿ ನಾವು ಏನೇ ಆಗಲಿ, ನನಗೆ ಒಂದು ಕೆಟ್ಟ ಹೆಸರು ಬಂದಿದೆ ತಾಲೂಕಲ್ಲಿ, ನನ್ನ ಅಧ್ಯಕ್ಷ ಆದಮೇಲೆ ನಾವು ನಮ್ಮ ಅಭ್ಯರ್ಥಿ ಸೋತಿದ್ದಾರೆ, ಯಾವುದೇ ಕಾರಣಕ್ಕೂ ತಾಲೂಕ್ ಪಂಚಾಯತಿ, ಜಿಲ್ಲಾ ಪಂಚಾಯತಿ, ಪುರಸಭೆ ಎಲ್ಲ ಚುನಾವಣೆಗಳು ಗೆಲ್ಲಿಸ್ಕೊಂಡು ನಮ್ಮ MLAನ ಗೆಲ್ಲಿಸಲೇಬೇಕು ಅಂತ ಒಂದು ಅವರು ಗುರಿಯನ್ನು ಇತ್ತು. ಆ ಗುರಿಯನ್ನು ಏನು ಇವತ್ತು ನಮ್ಮ ನಾಯಕರಂತ ಕೊತ್ತೂರು ಮಂಜಣ್ಣ ಅವರು, ಅಮಾನುಲ್ಲಣ್ಣ ಅವರು ಅವರಿಗೆ ಸಾಥನ್ನು ಕೊಟ್ಟು ಎಲ್ಲ ತಾಲೂಕಿನಲ್ಲಿರ್ತಕ್ಕಂಥ ಪಕ್ಷಭೇದ ಇದನ್ನು ನಾವೇನು ಪಕ್ಷದಲ್ಲಿ ಏನಾದರೂ ಸಣ್ಣ ಪುಟ್ಟ ಇದನ್ನು ಇದ್ದರೆ ಅದನ್ನು ಮರೆತು ಬಿಟ್ಟು ನಾವು ಪಕ್ಷ ಕಟ್ಟಕ್ಕೆ ನಾವು ಸಹಕಾರ ನೀಡಬೇಕು. ಇನ್ನು ಮುಂದೆ ಏನು ನಾವು ಕೊತ್ತೂರು ಮಂಜಣ್ಣ ಅವರು ಕೋಲಾರಲ್ಲಿ ಶಾಸಕರಿದ್ರು ಕೂಡ ನಮ್ಮ ತಾಲೂಕು ಕಡೆ ಹೆಚ್ಚಿಗೆ ಗಮನ ಕೊಡ್ತಾರೆ. ಅದರಿಂದ ಏನು ನಮ್ಮ ನೀಲ್ಕಂಠೇಗೌಡರ ಆಸೆ ಇದೆ, ಆಸೆಯನ್ನು ಬಗೆಹರಿಸಬೇಕು ಅಂತ ತಮ್ಮೆಲ್ಲರಿಗೂ ಇಲ್ಲಿರ್ತಕ್ಕಂಥವ್ರು ಪ್ರತಿಯೊಬ್ಬರು ಕೂಡ ನಾಯಕರೆಲ್ಲ ಬಂದಿರತಕ್ಕಂಥವ್ರು ತಾಯಂದಿರಿಗೂ ನನ್ನ ಪತ್ರಿಕಾ ಮಾಧ್ಯಮ ವಂದಿಸಿ ನನ್ನ ಮಾತನ್ನು ಮುಕ್ತಾಯ ಮಾಡ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
Moodalakirana YouTube channel ಅನ್ನು ತಪ್ಪದೇ ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ನಮ್ಮ ಮುಂಬರುವ ಎಲ್ಲಾ ವಿಡಿಯೋಸ್ಗಳಿಗಾಗಿ ಪಕ್ಕದಲ್ಲೇ ಇರುವ ಬೆಲ್ ಬಟನ್ ಅನ್ನು ಒತ್ತಿ.